ಇರಲೇಬೇಕಲ್ಲ, ತುಂಬ ಖುಷಿ ಆಗ್ತಿದೆ. ನಾವು ಸ್ವಲ್ಪ ಬ್ರೈಟಾಗಿ ಕಾಣಿಸ್ತಿದ್ದೀವಲ್ಲ.
ಹಲೋ, ಭಯ ಆಗೋಯ್ತಾ?
ಓ, ಸ್ಲಿಪ್ಪರ್ ಯಾರ್ದೋ ಇದೆಯಲ್ಲ ಅಂತ ಭಯ ಆಯ್ತು.
ಹಲೋ, ನಮಸ್ತೆ, welcome back to Chaya Gowda YouTube channel. ತುಂಬ ಬ್ರೈಟ್ನೆಸ್ ಕಾಣಿಸ್ತಿದೆಯಲ್ವಾ? ಸೊ ಇರಲೇಬೇಕಲ್ಲ, ಬಿಸಿಲು ಬಿಸಿಲು ಬರ್ತಿದೆ, ಹಾಗಾಗಿ ತುಂಬ ಖುಷಿ ಆಗ್ತಿದೆ ಲೈಟಿಂಗ್ಸ್ ಬೀಳೋದ್ರಿಂದ. ನಾವು ಸ್ವಲ್ಪ ಬ್ರೈಟಾಗಿ ಕಾಣಿಸ್ತಿದ್ದೀವಲ್ಲ. ಕ್ವಿಕ್ಕಾಗಿ ಇವತ್ತು chicken curry recipeನ ತೋರಿಸ್ತಿದ್ದೀನಿ. ನಮ್ಮ ಮಲ್ನಾಡ್ ಸ್ಟೈಲಲ್ಲಿ ಮಾಡುವಂಥದ್ದು. ಬ್ಯಾಚುಲರ್ಸ್ಗಂತೂ ತುಂಬಾ ಹೆಲ್ಪ್ ಆಗುತ್ತೆ. ನೀವು ಟ್ರೈ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಸೊ ಹಾಗೇನೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಕರಿನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಸ್ವಲ್ಪ ಔಟ್ಸೈಡ್ ಹೋಗೋದಕ್ಕಿತ್ತು. ಅದೇ ನನ್ನ ಅಣ್ಣನ ಶಾಪ್ ಹತ್ರ ಬರಬೇಕಿತ್ತು, ಯಾಕಂದರೆ ನನ್ನ ಲ್ಯಾಪ್ಟಾಪು ಅವನ ಹತ್ರ ಇತ್ತು. ಲ್ಯಾಪ್ಟಾಪ್ ಸ್ವಲ್ಪ ಸಮಸ್ಯೆ ಇತ್ತು ಅಂತೇಳಿ ಅವನ ಹತ್ರ ರೆಡಿ ಮಾಡಲಿಕ್ಕೆ ಕೊಟ್ಟಿದ್ದೆ. ಸೊ ಹಾಗೆ ಆಫೀಸ್ನು ನೋಡ್ದಂಗೆ ಆಗುತ್ತೆ, ಯಾಕಂದರೆ ಓಪನ್ ಆದಾಗಿಂದ ಬಂದಿರಲಿಲ್ಲ ಅಂದ್ಬಿಟ್ಟು ಬಂದಿದ್ದೆ. ಈ ಆಫೀಸ್ ಲೊಕೇಟ್ ಆಗಿರೋದು JSS hospital opposite road. ಈ ಆಫೀಸ್ ನೇಮು SK info system ಅಂತ ಹೇಳಿ. ಇದು ಮೈಸೂರು ಅಗ್ರಹಾರ ಸರ್ಕಲಲ್ಲಿರುವಂಥದ್ದು. ಸೊ ಹೆಂಗಿದ್ರೂ ಗೊತ್ತೇ ಇರುತ್ತೆ JSS hospital opposite road ಅಂತ ಹೇಳಿದ್ರೆ. ಸೊ ಹಂಗೆ ಬಂದು ಲ್ಯಾಪ್ಟಾಪ್ ಕೇಳಿದ್ರೆ ಅವ್ನ ಲ್ಯಾಪ್ಟಾಪು ಇಲ್ಲಿ ಆಫೀಸಲ್ಲಿಲ್ಲ, ಮನೇಲಿದೆ, ಹೋಗಿ ಕಲೆಕ್ಟ್ ಮಾಡ್ಕೊ ಅಂತ ಹೇಳ್ದ. ಹೆಂಗೋ ಆಯಿತು, ಮನೆಗೆ ಹೋದಂಗಾಗುತ್ತೆ, ನಮ್ಮ ಅತ್ತಿಗೆನೂ ಮಾತಾಡ್ಸಂಗಾಗುತ್ತೆ ಅಂತ ಮನೆಗೆ ಹೋಗಿ ನೋಡಿದ್ರೆ ಅಲ್ಲಿ ಮನೆ ಕೆಳಗಡೆಯವ್ರು ಹೇಳಿದ್ರು, ಅವರು ಇಲ್ಲ ಎಲ್ಲೋ ಹೊರಗಡೆ ಹೋಗಿದ್ದಾರೆ ಅಂತ.
ಇಲ್ಲಿ ನಮ್ಮ ಅತ್ತಿಗೆಗೆ ಹೇಳ್ಬೇಡ ಅಂದ್ಕೊಂಡು ಬಂದಿದ್ದೀನಿ, ಸರ್ಪ್ರೈಸ್ ಕೊಡೋಣ ಅಂತ. ಆದರೆ ಅವರೇ ಇಲ್ಲ, ನನಗೆ ಅವ್ರು ಬಿಗ್ ಶಾಕ್ ಕೊಟ್ಬಿಟ್ಟಿದ್ದಾರೆ. ಸೊ ಏನೂ ಮಾಡೋಂಗಿಲ್ಲ, ಹೊರಡಬೇಕು. ನಾನು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿದೆ, ಬಟ್ ಅವ್ರು ಇನ್ನೂ ಬಂದಿಲ್ಲ, ಹೊರಡಬೇಕು.
ಸರಿ ಆಯಿತು, ಇವತ್ತು ಸಿಗಲ್ಲ ಅವರು, ಮಾತಾಡ್ಸೋದಕ್ಕಾಗಲ್ಲ ಅಂತ ಹೇಳ್ಕೊಂಡು ಹೊರಡೋಣ ಅಂತ ರೆಡಿ ಆಗ್ತಿದ್ದೆ. ಅಷ್ಟೊತ್ತಿಗೆ ಅವ್ರದ್ದು ಎಂಟ್ರಿ ಆಯಿತು. ಅವ್ರಿಗೆ ಗೊತ್ತಿಲ್ಲ ಕೀ ಎಲ್ಲ ಹುಡುಕ್ತಿದ್ದಾರೆ, ಯಾಕಂದರೆ ನಾನು ಆಲ್ರೆಡಿ ಒಳಗಡೆ ಎಂಟ್ರಿ ಆಗಿಬಿಟ್ಟಿದ್ದೆ. ಸ್ಲಿಪ್ಪರೆಲ್ಲ ಸ್ವಲ್ಪ ಹಿಂದೆ ಇಟ್ಟಿದ್ದೆ, ಹಂಗಿದ್ರೂ ಸ್ಲಿಪ್ಪರೆಲ್ಲ ಕಾಣಿಸ್ಬಿಟ್ಟಿದೆ. ಯಾರೋ ಇದ್ದಾರೆ ಅಂತ ಅಂದ್ಕೊಂಡು ಬಂದರು. ಸೊ ಲಾಸ್ಟಿಗೆ ಬಾಗಿಲೆಲ್ಲ ಓಪನ್ ಮಾಡಿದೆ. ಸೊ ಅವ್ರು ಫುಲ್ಲು ಶಾಕ್ ಆಗೋಯ್ತು <laughs> ನನ್ನ ನೋಡಿ.
ಹಲೋ,
ಅರ್ಪಿತಾ ಅವರು.
ಹಾಯ್, ಭಯ ಆಗೋಯ್ತಾ?
ಓ, ಸ್ಲಿಪ್ಪರ್ ಯಾರ್ದೋ ಇದೆಯಲ್ಲ ಅಂತ ಭಯ ಆಯ್ತು.
ಹೌದಾ?
ಯಾವಾಗ ಬಂದ್ರಿ?
ನಾನು ಅವಾಗಲೇ ಬಂದೆ, ವೇಟ್ ಮಾಡ್ತಿದ್ದೆ ನಿಮಗೋಸ್ಕರ.
ಫೈನಲಿ ಅದ್ಗೇನು ಮಾತಾಡಿಸ್ಕೊಂಡು ನಾನು ಲ್ಯಾಪ್ಟಾಪ್ನ ಕಲೆಕ್ಟ್ ಮಾಡಿಕೊಂಡು ಮನೆಗೆ ರಿಟರ್ನ್ ಆಗಿ ಬೇಗ ಬೇಗ chicken curry recipeನ ಸ್ಟಾರ್ಟ್ ಮಾಡಿಬಿಟ್ಟೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಈ chicken curry recipe. ನೀವು ಕೂಡ ಟ್ರೈ ಮಾಡ್ಕೊಳ್ಳಿ, ತುಂಬಾ ಇಷ್ಟಪಟ್ಟು ಮಾಡ್ಕೊತೀರ. ಅದರಲ್ಲಂತೂ ಈ ಚಳಿ ವೆದರ್ಗಂತೂ ತುಂಬಾ ಖಾರ ಖಾರವಾಗಿ ಚೆನ್ನಾಗಿರುತ್ತೆ.
ಸೊ ಹೆಂಗೆ ಮಾಡೋದು ಅಂತ ನೋಡ್ಕೊಂಬಿಡೋಣ. ಈ ಚಿಕನ್ ಕರಿನ ಈಸಿ ಇರುತ್ತೆ, ಬೇಗ ಮಾಡ್ಕೊಬೋದು. ಬ್ಯಾಚುಲರ್ಸ್ಗಂತೂ ಹೆಲ್ಪ್ ಆಗೇ ಆಗುತ್ತೆ, ಯಾಕಂದರೆ ಡಿಫ್ರೆಂಟ್ ಆಗಿದೆ, ಟೇಸ್ಟ್ ಕೂಡ ತುಂಬ ಚೆನ್ನಾಗಿದೆ. ಅವಾಗವಾಗ ಮಾಡ್ಕೊಂಡು ತಿನ್ನಬೇಕು ಅಂತಲೂ ಅನಿಸುತ್ತೆ. ಸೊ ಇದಕ್ಕೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್ಗಳು, 3/4 kg ಆಗೋಷ್ಟು ಚಿಕನ್ನ ನಾನು ತೊಳೆದು ನೀಟಾಗಿ ಒಂದು ಬೌಲಲ್ಲಿ ಹಾಕಿಟ್ಕೊಂಡಿದ್ದೀನಿ. ಸ್ವಲ್ಪ ದೊಡ್ಡ ಬೌಲ್ನೇ ತೊಗೊಳ್ಳಿ. ಅದಕ್ಕೇ ಒಂದು 1/4 ಕಪ್ ಆಗುವಷ್ಟು ಮೊಸರನ್ನ ಹಾಕ್ತಾಯಿದ್ದೀನಿ. ನೀವು ಬೇಕಿದ್ದರೆ ಯೋಗರ್ಟ್ ಬೇಕಾದರೆ ಯೂಸ್ ಮಾಡ್ಕೊಬೋದು. ಫ್ಲೇವರ್ ಲೆಸ್ ಆಗಿರೋವಂಥದ್ದು ಯೋಗರ್ಟು. ಸುಮ್ಮನೆ ಫ್ಲೇವರ್ ತೊಗೊಂಡು ಅದು ಯಾಕೆ ಟೇಸ್ಟ್ ಆ ಕಡೆ ಈ ಕಡೆ ಆಗೋದೆಲ್ಲ ಬೇಡ ಅಲ್ವಾ, ಕೆಲವೊಬ್ರಿಗೆ ಅದು ಇಷ್ಟ ಆಗೋಲ್ಲ. ಅದಕ್ಕೆ ಸ್ವಲ್ಪ ಅರಿಶಿನನೂ ಮಿಕ್ಸ್ ಮಾಡ್ಕೊತಿದ್ದೀನಿ. ಸ್ವಲ್ಪ ಅಂದರೆ ಒಂದು 1/4 ಟೀ ಸ್ಪೂನ್ ಆಗೋಷ್ಟು ಅರಿಶಿನ ತೊಗೊಂಡಿದ್ದೀನಿ. ಯಾಕಂದರೆ ಅರಿಶಿನ ಸ್ವಲ್ಪ ಜಾಸ್ತಿ ಯೂಸ್ ಮಾಡ್ತೀನಿ. ಚಿಕನ್ ಹೆಂಗಿದ್ರೂ ಇಂಜೆಕ್ಷನ್ ಕೊಟ್ಟೇ ಕಟ್ಟಿರ್ತಾರೆ, ಬೇಕಾದೆಲ್ಲ ನೀಟಾಗಿ ಬೇಯಿಸ್ಕೊಳ್ಳೋಣ ಏನಕ್ಕೆ. ಸೊ ಇಲ್ಲಿ 1 ಟೇಬಲ್ ಸ್ಪೂನ್ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಕೊಂಡಿದ್ದೀನಿ. ಜೊತೆಗೆ ಸ್ವಲ್ಪ ಉಪ್ಪು. ಹೊಸಬ್ರಾಗಿದ್ದರೆ ಉಪ್ಪನ್ನ ಸ್ವಲ್ಪ ಕಮ್ಮಿನೇ ಹಾಕ್ಕೊಳ್ಳಿ, ಬೇಕಿದ್ದರೆ ಲಾಸ್ಟಲ್ಲಿ ಹಾಕ್ಕೊಬೋದು. ಸೊ ನಾನು ಲಾಸ್ಟಲ್ಲಿ ಏನು ಮಿಕ್ಸ್ ಮಾಡ್ತಿಲ್ಲ, ಹಾಗಾಗಿ ಇವಾಗಲೇ ಉಪ್ಪೆಲ್ಲ ಸೇರಿಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊತಿದ್ದೀನಿ. ಇದನ್ನು ಮಿಕ್ಸ್ ಮಾಡಿಕೊಂಡು ಫ್ರಿಜ್ಜಲ್ಲಿ ಒಂದು 2 ಅವರ್ ಮ್ಯಾರಿನೇಷನ್ ಆಗೋದಕ್ಕೆ ಬಿಡ್ತಾಯಿದ್ದೀನಿ. ಇದಕ್ಕೆ ಸ್ವಲ್ಪ ಡ್ರೈ ಇಂಗ್ರೀಡಿಯೆಂಟ್ಸ್ ಎಲ್ಲ ಬೇಕಿತ್ತು ಫ್ರೈ ಮಾಡ್ಕೊಳ್ಳೋದಕ್ಕೆ. ಡ್ರೈ ಫ್ರೈ ಮಾಡೋದಕ್ಕೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸು ಧನಿಯಾ, ಜೀರಿಗೆ, ಒಣಮೆಣ್ಸಿನ್ಕಾಯಿ, ಕಾಳುಮೆಣಸು ಮತ್ತು ಸೋಂಪು. ಎಲ್ಲದನ್ನು ಒಂದೊಂದು ಸ್ಪೂನ್ ಆಗೋಷ್ಟು ತೊಗೊಂಡ್ರೆ ಸಾಕಾಗುತ್ತೆ. ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ರೆಡ್ ಚಿಲ್ಲಿನ ತೊಗೊಳ್ಳಿ. ಗ್ರೀನ್ ಚಿಲ್ಲಿ ಆದಷ್ಟು ಯೂಸ್ ಮಾಡಬೇಡಿ. ಏನಕ್ಕೆ ಅಂತ ಅಂದರೆ ರೆಡ್ ಚಿಲ್ಲಿಲಿ ಕಲರು ಚೆನ್ನಾಗಿರುತ್ತೆ, ಖಾರನೂ ಇರುತ್ತೆ. ಹಾಗಾಗಿ ಸ್ವಲ್ಪ ಡಿಫ್ರೆಂಟ್ ಟೇಸ್ಟ್ ಬೇಕಲ್ಲ, ಚೆನ್ನಾಗಿರುತ್ತೆ ಅಂತ ಅಷ್ಟೇ. ಸೊ ಇದನ್ನು ಡ್ರೈ ಫ್ರೈ ಮಾಡ್ಕೊಳ್ಳೋಣ. ಕಾಳುಮೆಣಸು ನಿಮಗೆ ನೀವು ಎಷ್ಟು ಖಾರ ತಿಂತೀರೋ ನೋಡ್ಕೊಂಡು ಯೂಸ್ ಮಾಡ್ಕೊಳ್ಳಿ. ನಾನಿಲ್ಲಿ 2 ಟೇಬಲ್ ಸ್ಪೂನ್ ಕಾಳುಮೆಣಸನ್ನ ಯೂಸ್ ಮಾಡ್ಕೊಂಡಿದ್ದೀನಿ. ನೀವು ಬೇಕು ಅಂತಂದರೆ ಸ್ವಲ್ಪ ಕಡಿಮೆನೇ ಯೂಸ್ ಮಾಡ್ಕೊಬೋದು, ಯಾಕಂದರೆ ನಾವು ಖಾರ ಜಾಸ್ತಿ ತಿಂತೀವಿ. ಇವಾಗ ಪ್ಯಾನಲ್ಲಿ ಈ ಡ್ರೈ ಇಂಗ್ರೀಡಿಯೆಂಟ್ಸ್ ಏನಿತ್ತು ಇದನ್ನು ಲೋ ಫ್ಲೇಮಲ್ಲೇ ಡ್ರೈ ಫ್ರೈ ಮಾಡ್ಕೊಬೇಕು. ಒಂದು 2 ಮಿನಿಟ್ಸ್ ಡ್ರೈ ಫ್ರೈ ಮಾಡಿದ್ರೆ ಸಾಕಾಗುತ್ತೆ. ಯಾಕಂದರೆ ತೀರಾ ಬರ್ನ್ ಆಗೋವರೆಗೂ ಫ್ರೈ ಮಾಡೋದಕ್ಕೆ ಹೋಗ್ಬಿಡಿ, ಸ್ವಲ್ಪ ಘಾಟೆಲ್ಲ ಬಂದುಬಿಡುತ್ತೆ. ಸ್ವಲ್ಪ ಕೆಂಪಾಗೋವರೆಗೂ ಸಾಕಾಗುತ್ತೆ. ಹಾಗೆಯೇ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದಷ್ಟು ನಾನು ಆ್ಯಸ್ ಅ ಮೇಕಪ್ ಆರ್ಟಿಸ್ಟ್ ಆಗಿರೋದ್ರಿಂದ ಒಂದಷ್ಟು ಬ್ಯೂಟಿ ಟಿಪ್ಸ್ಗಳು ಸಿಗ್ತಿರುತ್ತೆ. ಮೇಕಪ್ ಬಗ್ಗೆ ಹಾಗೂ ಫ್ಯಾಷನ್ ಬಗ್ಗೆ ಒಂದಷ್ಟು ಇನ್ಫಾರ್ಮೇಷನ್ಸ್ನ ಕೊಡ್ತಾ ಹೋಗ್ತೀನಿ. ಲೈಫಲ್ಲಿ ಒಂದಷ್ಟು ಗುಡ್ ಇನ್ಫಾರ್ಮೇಷನ್ಸ್ನ ಕೊಡೋದಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಒಂದು ಯೂಸ್ಫುಲ್ ಆಗಬೇಕು ನನ್ನ ಯೂಟ್ಯೂಬ್ ಚಾನಲ್. ಹಾಗಾಗಿ ಸ್ಟಾರ್ಟ್ ಮಾಡಿರೋದು ನಾನು ನನ್ನ ಯೂಟ್ಯೂಬ್ ಚಾನಲ್ನ. ಏನಾದರೂ ಒಂದು ಗುಡ್ ಮೆಸೇಜ್ ಕೊಡೋ ಥರ ಇರಬೇಕು ಅಂತ ಹೇಳಿ.
ಸೊ ನಿಮಗೂ ಕೂಡ ಇಷ್ಟ ಆಗುತ್ತೆ ಅಂದ್ಕೊತೀನಿ, ಹಾಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಿಸಿಯಾದ ಡ್ರೈ ಇಂಗ್ರೀಡಿಯೆಂಟ್ಸಿಗೆ ಸ್ವಲ್ಪ ಪುದೀನ ಸೊಪ್ಪು ಹಾಗೂ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಹೆಚ್ಚಿಟ್ಕೊಂಡಿರೋ ಟೊಮೊಟೊ ನಾನು ಒಂದು ಅರ್ಧ ಭಾಗದಷ್ಟು ತೊಗೊಂಡಿದ್ದೀನಿ. ಇದನ್ನು ಯಾವುದೇ ನೀರು ಹಾಕದೆ ಡ್ರೈ ಆಗಿ ರುಬ್ಕೊಂಡು ಮೊದಲೇ ಕಲಸಿಟ್ಟಿದ್ದ ಚಿಕನ್ ಏನಿತ್ತು ಅದಕ್ಕೇ ಹಾಕಿ ಸರಿಯಾದ ರೀತಿಯಲ್ಲಿ ಮಿಕ್ಸ್ ಮಾಡಿಕೊಂಡು ಅದಕ್ಕೇ ಸ್ವಲ್ಪ ಸಣ್ಣದಾಗಿ ಹೆಚ್ಚಿಟ್ಟಿರೋ ಈರುಳ್ಳಿ, ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಗೂ ಸಣ್ಣದಾಗಿ ಹೆಚ್ಚಿಟ್ಟಿರೋ ಬೆಳ್ಳುಳ್ಳಿ ಎಲ್ಲದನ್ನು ಸೇರಿಸಿ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ಫ್ರಿಜ್ಜಲ್ಲಿ ಎತ್ತಿಟ್ಬಿಡೋಣ. ತನಕ ಯಾರು ಮ್ಯಾರಿನೇಷನ್ ಆಗೋದಕ್ಕೆ ಎತ್ತಿಡೋದಕ್ಕಾಗಲ್ಲ ಅಂತ ಇರೋರು, ನಂತರ ತಾಳ್ಮೆ ಇಲ್ಲದೆ ಇರೋರು ಅಟ್ಲೀಸ್ಟ್ ಒಂದು ಅರ್ಧ ಗಂಟೆ 1 ಅವರ್ ಆದ್ರೂ ಎತ್ತಿಡಿ. ಮ್ಯಾಕ್ಸಿಮಮ್ ಅರ್ಧ ಗಂಟೆನಾದರೂ ಎತ್ತಿಡಿ, ಯಾಕಂದರೆ ಆದಷ್ಟು ಆ ಮಸಾಲ ಎಲ್ಲ ಹೀರ್ಕೊಂಡಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಮ್ಯಾರಿನೇಷನ್ ಆದಷ್ಟು ಚಿಕನ್ನು ಟೇಸ್ಟಿಯಾಗಿ ಬರುತ್ತೆ. ಸೊ ಇದೆಲ್ಲ ನಿಮ್ಮ ಮೇಲೆ ಡಿಪೆಂಡು, ನೀವು ಹೆಂಗೆ ಮಾಡ್ಕೊತೀರಾ ಅನ್ನೋದ್ರ ಮೇಲೆ. ಮ್ಯಾರಿನೇಷನ್ ಆದರೆ ಖಂಡಿತವಾಗ್ಲೂ ತುಂಬ ಚೆನ್ನಾಗಿ ಬರುತ್ತೆ. ಅದಕ್ಕೇ ಕಬಾಬ್ನ ಯಾವಾಗ್ಲೂ ತುಂಬ ಹೊತ್ತು ಮ್ಯಾರಿನೇಷನ್ ಮಾಡಿ ಆಮೇಲೆ ಕರಿದು ತಿನ್ನೋದು. ಇವಾಗ ಒಂದು ಬಾಂಡಿಗೆ ಸ್ವಲ್ಪ ಎಣ್ಣೆ ಹಾಕ್ತಿದ್ದೀನಿ. ಎಣ್ಣೆನ ದಯವಿಟ್ಟು ಕಡಿಮೆನೇ ಬಳಸಿ. ನಾನಿಲ್ಲಿ 1 ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆನ ಯೂಸ್ ಮಾಡ್ತಿದ್ದೀನಿ. ಅದೇ ಎಣ್ಣೆ ಬಿಸಿಯಾದ ನಂತರ ಮ್ಯಾರಿನೇಷನ್ ಆಗಿರೋ ಚಿಕನ್ನ ತವಾಗೆ ಹಾಕಿ ಫ್ರೈ ಮಾಡ್ಕೊತಿದ್ದೀನಿ. ಒಂದು 10ರಿಂದ 15 ನಿಮಿಷ ಲೋ ಫ್ಲೇಮಲ್ಲೇ ಕ್ಯಾಪ್ ಏನಿರುತ್ತೆ ಕ್ಯಾಪ್ ಹಾಕಿ ಲಿಡ್ನ ಕ್ಲೋಸ್ ಮಾಡಿಕೊಂಡು ಒಂದು 10ರಿಂದ 15 ನಿಮಿಷ ಫ್ರೈ ಮಾಡ್ಕೊಬೇಕು. ನೀರೇನು ಮಿಕ್ಸ್ ಮಾಡೋದು ಬೇಡ, ಅದೇ ನೀರು ಬಿಟ್ಕೊಳ್ಳುತ್ತೆ. ಮಧ್ಯದಲ್ಲೇ ಅವಾಗವಾಗ ತಿರುಗಿಸ್ತಾ ಇರಬೇಕು. ಅವಾಗವಾಗ ತಿರುಗಿಸಿಲ್ಲ ಅಂದರೆ ನಂದೇನೂ ಪ್ರಾಬ್ಲಮ್ ಇಲ್ಲ, ಚಿಕನ್ ಸೀದೋಗುತ್ತೆ, ಯಾರೂ ಇಷ್ಟಪಡಲ್ಲ ಅಷ್ಟೇ. I hope ನನ್ನ ಯೂಟ್ಯೂಬ್ ಚಾನಲ್ ಪ್ರತಿಯೊಬ್ಬರಿಗೂ ಯೂಸ್ಫುಲ್ ಆಗಬೇಕು ಅನ್ನೋದು. ಹಾಗೆ ನೆಕ್ಸ್ಟ್ ಬರೋ ದಿನಗಳಲ್ಲಿ ತುಂಬ ಡಿಫ್ರೆಂಟಾಗಿ ವೆರೈಟಿ ವೆರೈಟಿಯಾಗಿ ನಿಮಗೆ ಯೂಸ್ಫುಲ್ ಆಗುವಂಥ ಟಿಪ್ಸ್ಗಳನ್ನ ತೊಗೊಂಬರ್ತೀನಿ. ಲೈಫ್ ಬಗ್ಗೆ ಸಮ್ ಕ್ರಿಯೇಟಿವ್ ಆಗಿ ಏನಾದರೂ ತೊಗೊಂಡು ಬರ್ತೀನಿ. Literally I hope Chaya Gowda YouTube channel ಖಂಡಿತವಾಗ್ಲೂ the best ಆಗಿರುತ್ತೆ. ಸೊ ಬೆಟರ್ ಅನಿಸುತ್ತೆ, ನೀವು ಇಷ್ಟಪಟ್ಟು ನೋಡುವಂಥ ಯೂಟ್ಯೂಬ್ ಚಾನಲ್ ಆಗಿರುತ್ತೆ. ನೆಕ್ಸ್ಟ್ ಬರೋ ವೀಡಿಯೋಸಲ್ಲಿ ಆದಷ್ಟು ಅಡುಗೆ ಜೊತೆಗೇ ತುಂಬ ನನ್ನ makeup related, as a makeup artist ನನ್ನ makeup related, skin care related ಆಗಿರೋಂಥ ವೀಡಿಯೋಸ್ಗಳು ಕೂಡ ತುಂಬಾ ಜಾಸ್ತಿ ಬರ್ತಾ ಇರುತ್ತೆ. ನಾನೇನು ಎಕ್ಸ್ಟ್ರಾ ಏನು ಆ್ಯಡ್ ಮಾಡ್ಕೊಳ್ಳೋದಕ್ಕೆ ಹೋಗಲ್ಲ. ಡೈಲಿ ಲೈಫಲ್ಲಿ ಏನು ಬಳಸ್ತಿರ್ತೀನಿ, ನಾನು ಏನು ಯೂಸ್ ಮಾಡಿರ್ತೀನಿ ಎಲ್ಲದನ್ನು ತಿಳಿಸ್ತಾ ಹೋಗ್ತೀನಿ. ಇಷ್ಟ ಇದೆ ನನ್ನ ಯೂಟ್ಯೂಬ್ ಚಾನಲ್ ಒಂದು ಗುಡ್ ಮೆಸೇಜ್ ಕೊಡುವಂಥದ್ದು, ಎಲ್ರಿಗೂ ಯೂಸ್ಫುಲ್ ಆಗುವಂಥ ವೀಡಿಯೋಸ್ ಇರಬೇಕು ಅನ್ನೋದು ನನ್ನ ಇಷ್ಟ ಹಾಗೂ ಆಸೆ ಕೂಡ. I hope ತುಂಬಾ ಚೆನ್ನಾಗಿರುತ್ತೆ, ಒಂದೊಳ್ಳೆ ಮಟ್ಟದಲ್ಲಿ ನನ್ನ ಯೂಟ್ಯೂಬ್ ಚಾನಲ್ ಇರುತ್ತೆ ಅನ್ನೋದು. ಸೊ ಇವಾಗ ಒಂದು 10 ನಿಮಿಷ ಫ್ರೈ ಆಗಿದ್ದಾಗಿದೆ. ಇದಕ್ಕೇನೆ ಬೇಕು ಅಂದರೆ ಆದಷ್ಟು ಡ್ರೈ ಮಾಡ್ಕೊಳ್ಳಿ ತಿನ್ನೋವಂಥವ್ರು, ತುಂಬಾ ಚೆನ್ನಾಗಿರುತ್ತೆ ಡ್ರೈ ಇದ್ದರೆ. ಇಲ್ಲ ಸ್ವಲ್ಪ ನಮಗೆ ಗೊಜ್ಜು ಟೈಪಲ್ಲಿ ಏನಾದರೂ ಬೇಕು ಅಂತ ಅಂದರೆ ಅದಕ್ಕೇ ಸ್ವಲ್ಪ ನೀರನ್ನ ಆ್ಯಡ್ ಮಾಡಿಕೊಂಡು, ಸ್ವಲ್ಪ ಅಷ್ಟೇ ನೀರು ಆ್ಯಡ್ ಮಾಡ್ಕೊಳ್ಳಿ, ಜಾಸ್ತಿ ನೀರು ಆ್ಯಡ್ ಮಾಡೋದಕ್ಕೆ ಹೋಗ್ಬಿಡಿ, ಅಷ್ಟೊಂದು ಟೇಸ್ಟ್ ಸಿಗಲ್ಲ. ಸ್ವಲ್ಪ ಗೊಜ್ಜು ಟೈಪಲ್ಲಿ ಬೇಕು ಅಂತ ಅಂದರೆ ಇದಕ್ಕೆ ಸ್ವಲ್ಪ ಒಂದು 250 ml ಆಗೋಷ್ಟು ನೀರನ್ನ ಆ್ಯಡ್ ಮಾಡಿಕೊಂಡು ಅದನ್ನೇ ಒಂದು 10 ನಿಮಿಷ ಫ್ರೈ ಮಾಡ್ಕೊಳ್ಳಿ. 10 ನಿಮಿಷನೂ ಬೇಡ, ಒಂದು 5 ನಿಮಿಷ ಸಾಕಾಗುತ್ತೆ. ಲೋ ಫ್ಲೇಮಲ್ಲಿದ್ದರೆ 10 ನಿಮಿಷ ಬೇಕೇ ಆಗುತ್ತೆ. ಹಾಗಾಗಿ ತೀರಾ ಜಾಸ್ತಿ ನೀರು ಹಾಕ್ಕೊಂಡು ತೆಳ್ಳಗೆ ಮಾಡ್ಕೊಂಡು ತಿಂದರೆ ಇಷ್ಟ ಆಗಲ್ಲ ಅವೆಲ್ಲ ಮಾಡ್ಕೊಂಡು ತಿನ್ನೋದಕ್ಕೆ. ನೋಡಿ ನಿಮ್ಗೆ ಕಂಫರ್ಟಬಲ್ ಹೆಂಗಿರುತ್ತೆ ಅನ್ನೋದಾದರೆ. ಇಲ್ಲ ನಮಗೆ ಗೊಜ್ಜೆಲ್ಲ ಜಾಸ್ತಿ ಬೇಕಾಗುತ್ತೆ ಅನ್ನೋರು ಟೊಮ್ಯಾಟೊ, ಕೊತ್ತಂಬರಿ ಸೊಪ್ಪು ಏನು ಆ್ಯಡ್ ಮಾಡಿರ್ತೀವಿ ಅದಕ್ಕೇ ಎಕ್ಸ್ಟ್ರಾ ಟೊಮ್ಯಾಟೊ ಹಾಗೂ ತೆಂಗಿನಕಾಯಿ ಜಾಸ್ತಿ ಹಾಕೊಳ್ಳೋದಕ್ಕೆ ಹೋಗ್ಬಿಡಿ, ಸ್ವಲ್ಪ ತೆಂಗಿನಕಾಯಿನ ಆ್ಯಡ್ ಮಾಡ್ಕೊಳ್ಳಿ, ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಗೊಜ್ಜು ಟೈಪಲ್ಲೂ ಬರುತ್ತೆ. ಇದನ್ನು ಕ್ಯಾಪ್ನ ಕ್ಲೋಸ್ ಮಾಡಿ ಒಂದು 10 ನಿಮಿಷ ಫ್ರೈ ಮಾಡ್ಕೊತಾ ಇದ್ದೀನಿ. ಒಂದು 10 ನಿಮಿಷ ಫ್ರೈ ಆದ ನಂತರ ಫೈನಲಾಗಿ ಇನ್ಮೇಲೆ ನನ್ನ ಅಡುಗೆಗೆ ನಾನೇ ರೇಟಿಂಗ್ಸ್ ಕೊಟ್ಕೊತೀನಿ, ಪ್ರಾಂಪ್ಟಾಗಿ ಕೊಟ್ಕೊತೀನಿ. ಅದಕ್ಕೆ ನನ್ನ ರೇಟಿಂಗ್ಸ್ ಬಂದು 10 ಔಟ್ ಆಫ್ 10 ಇದೆ. ಅಷ್ಟು ಟೇಸ್ಟಿಯಾಗಿತ್ತು ಚಿಕನ್ನು. ನಾನಂತೂ ಪಕ್ಕಾ ವೀಕ್ಲಿ ಒನ್ ಟೈಮ್ಸ್ ಆದರೂ ಮಾಡೇ ಮಾಡ್ತೀನಿ ಅಂದ್ಕೊತೀನಿ. ತುಂಬ ಇಷ್ಟ ಆಗಿದ್ದು ಸೆಕೆಂಡ್ ಥರ್ಡ್ ಟೈಮ್ಸ್ ಮಾಡ್ತಿರೋವಂಥದ್ದು, ಅಷ್ಟೇ ಇಷ್ಟಪಟ್ಟು ಮಾಡಿರೋವಂಥ ಚಿಕನ್ನು ನೀವು ಕೂಡ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. Thank you.